ರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಈ ಮೇ ತಿಂಗಳಲ್ಲಿ 16ರಂದು ರಾಹುಗ್ರಹ ತನ್ನ ಸಂಚಾರವನ್ನು ಕುಂಭರಾಶಿಯಲ್ಲಿ ಪ್ರವೇಶ ಮಾಡಿ, ಅಂದರೆ ಶನಿಗೆ ಸಂಬಂಧಪಟ್ಟಿರುವಂತಹ ರಾಶಿ ಕುಂಭರಾಶಿಯಲ್ಲಿ ಪ್ರವೇಶ ಮಾಡಿ ಸ್ವತಂತ್ರವಾಗಿ ತನ್ನ ಫಲಗಳನ್ನು ದ್ವಾದಶ ರಾಶಿಗಳಿಗೆ ಯಾವ ರೀತಿಯಲ್ಲಿ ಅನುಕೂಲವಾಗಿ ಕೊಡ್ತಾ ಇದೆಯಾ, ಅಲ್ಲ ಪ್ರತಿಕೂಲವಾಗಿ ಕೊಡ್ತಾ ಇದೆಯಾ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು ಅನ್ನುವಂತಹ ವಿಷಯಗಳನ್ನು ಹೇಳ್ತಾ ಇದ್ದೇವೆ. ಅದರಲ್ಲಿ ಈ ರಾಹುಗ್ರಹ ಅನ್ನೋದು ಮುಖ್ಯವಾಗಿ ನಾವು ಸರ್ಪಗ್ರಹವೆಂದೋ, ಪಾಪಗ್ರಹವೆಂದೋ, ಕರ್ಮಗ್ರಹವೆಂದೋ, ಛಾಯಾಗ್ರಹವೆಂದು ಕರೀತಾ ಇರುವಂತಹ ರಾಹುಗ್ರಹ ಈ ಜಾತಕನನ್ನು ಅಂದರೆ ಶುಭಗ್ರಹಗಳ ಜೊತೆ ಇರುವಂತಹ ಸಂದರ್ಭಗಳಲ್ಲಿ ಶುಭ ಫಲಗಳನ್ನು ನೀಡುತ್ತಾ ಮತ್ತು ಪಾಪಗ್ರಹಗಳ ಜೊತೆ ಮತ್ತು ಶತ್ರುಸ್ಥಾನದಲ್ಲಿರುವಂತಹ ಸಂದರ್ಭಗಳಲ್ಲಿ ಕೆಲವೊಂದು ಪ್ರತಿಕೂಲ ಫಲಗಳನ್ನು ಕೊಡುತ್ತಾ ಈ ಜಾತಕನನ್ನು ಉತ್ತಮ ಸ್ಥಾಯಿಗೆ ತಗೊಳ್ಳುವಂತಹ ಯೋಗವನ್ನು ಮತ್ತು ಪತನಕ್ಕೆ ಅಂದರೆ ಏನೂ ಇಲ್ಲದ ಸ್ಥಿತಿಗೆ ಅಂದರೆ ಆ ರೀತಿ ಸ್ಥಿತಿ ಬರುವಂತಹ ಕಾರಣಕ್ಕೆ ಕಾರಣವಾಗುವಂತಹ ರಾಹುಗ್ರಹ ಪ್ರಭಾವ ಈ ಮೀನರಾಶಿಯವರಿಗೆ ಯಾವ ರೀತಿ ಇದೆ ಈ ರಾಹುಗ್ರಹ ಬದಲಾವಣೆ ನಂತರ ಅನ್ನುವಂತಹ ಮುಖ್ಯವಾದ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮೀನರಾಶಿಗೆ ಅಧಿಪತಿ ಗುರು ಆಗಿರುತ್ತಾರೆ. ಗುರು ಈ ರಾಹು ಬದಲಾವಣೆಗೆ ಮುಂಚೆಯೇ ಈ ಗುರು ಮಹಾಶಯರು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬದಲಾಯಿಸುತ್ತಾ ಈ ರಾಹುಗ್ರಹ ಬಂದಾಗ ಮೀನರಾಶಿಯವರಿಗೆ ವ್ಯಯಸ್ಥಾನದಲ್ಲಿ ಆಲ್ರೆಡಿ ಅಂದರೆ ವ್ಯಯಸ್ಥಾನ 12ನೇ ಭಾವದಲ್ಲಿ, ಯಾಕಂದರೆ ಆಲ್ರೆಡಿ ಜನ್ಮದಲ್ಲಿ ಶನಿ ಮಹಾತ್ಮ ಇದ್ದಾರೆ. ಈಗ ರಾಹುಗ್ರಹವು ವ್ಯಯಸ್ಥಾನದಲ್ಲಿ ಇರುತ್ತಾ 12ನೇ ಸ್ಥಾನದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಒತ್ತಡವನ್ನು ನೀಡ್ತಾ ಇರ್ತಾರೆ. ಅದು ಮಾನಸಿಕವಾಗಿರುವಂತಹ ಒತ್ತಡ, ಕೆಲಸಗಳಲ್ಲಿ ಒತ್ತಡ ಇರುತ್ತೆ, ಕೌಟುಂಬಿಕ ಜೀವನದಲ್ಲಿ, ವೃತ್ತಿ ಉದ್ಯೋಗಗಳಲ್ಲಿ, ವ್ಯಾಪಾರಾದಿ ವಿಷಯಗಳಲ್ಲಿ ಕೆಲವೊಮ್ಮೆ ಒತ್ತಡವನ್ನು ಎದುರಿಸುವಂತಹ ಸಂದರ್ಭಗಳು ಬರಬಹುದು. ಯಾಕಂದರೆ ಈ ಸಂದರ್ಭದಲ್ಲೇ ಈ ಮೀನರಾಶಿಯವರಿಗೆ ಸಾಕಷ್ಟು ಖರ್ಚುಗಳು ಅನಿವಾರ್ಯವಾಗಿ ಅವಶ್ಯಕತೆಯಿಂದ ಮಾಡಲೇಬೇಕಾಗಿರುವಂತಹ ಕೆಲವೊಂದು ಖರ್ಚುಗಳು, ಅದು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಿರುವಂತಹ ಖರ್ಚುಗಳಾಗಿರ್ಬೋದು, ಅಥವಾ ವಿವಾಹಕ್ಕೆ ಅಂದರೆ ಮನೆಯಲ್ಲಿ ಒಂದು ವಿವಾಹ ಕಾರ್ಯ ಶುಭ ಕಾರ್ಯ ನಡೆಯಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ, ಅಥವಾ ಮನೆ ನಿರ್ಮಾಣ ಇತ್ಯಾದಿ ವಿಷಯಗಳಲ್ಲಿ, ಆರೋಗ್ಯಕ್ಕೋಸ್ಕರ ಮತ್ತು ಈ ಮಾಡುವಂತಹ ಟ್ರೀಟ್ಮೆಂಟ್, ಮೆಡಿಸನ್, ಈ ರೀತಿ ಖರ್ಚುಗಳನ್ನೋದು ಒಂದೇ ಸಾರಿ ಅಂದರೆ ಕೆಲವೊಂದು ಸ್ಕೂಲ್ ಸ್ಟಾರ್ಟ್ ಆಗ್ತಾಯಿದೆ, ವಿದ್ಯಾವರ್ಷವೂ ಆರಂಭವಾಗ್ತಾ ಇದೆ. ಆದ್ದರಿಂದ ಈ ರೀತಿ ಖರ್ಚುಗಳ ಮೇಲೆ ಖರ್ಚುಗಳು ಬರುವುದರಿಂದ ಕೆಲವೊಂದು ಅನಿವಾರ್ಯ ಮಾಡಲೇಬೇಕಾಗಿರುವಂತಹ ಖರ್ಚುಗಳಾಗಿರೋದ್ರಿಂದ ಮೀನರಾಶಿಯವರಿಗೆ ಸ್ವಲ್ಪ ಒತ್ತಡ ಅನ್ನೋದು ಈ ಹಣಕಾಸಿನ ವಿಷಯಗಳಲ್ಲಿ ಆರಂಭವಾಗುತ್ತೆ. ಆದರೆ ಈ ಸಂದರ್ಭದಲ್ಲಿ ಯಾವುದಕ್ಕೂ ಇವರು ಹಿಂದೆ ಮುಂದೆ ನೋಡಲ್ಲ. ಯಾಕಂದರೆ ರಾಹು ಬಂದು ವ್ಯಯಸ್ಥಾನದಲ್ಲಿರುವುದರಿಂದ ಇವರಿಗೆ ಆತಂಕವಿದ್ದರೂ ಇರುವಂತಹ ಸಂದರ್ಭಗಳಲ್ಲಿ ಅಥವಾ ಸಾಲ ಮಾಡಿ ಇವರು ಆಡಂಬರ ಜೀವನವನ್ನು ಮಾಡ್ತಾ ಇರ್ತಾರೆ. ಅಂದರೆ ಒಂದೇನಾದರೂ ಟಿಫಿನ್ ಮಾಡಬೇಕಂದ್ರೂ ಸಹ ಒಂದು ಲಕ್ಸುರಿಯಸ್ ಹೋಟೆಲಲ್ಲಿ, ಒಂದು ದುಬಾರಿ ಹೋಟೆಲಲ್ಲಿ ಹೋಗಿ ಮಾಡಲೇಬೇಕು ಅನ್ನುವಂತಹ ಒಂದು ಆಸೆ. ಅದೇ ರೀತಿ ಒಂದು ಸಣ್ಣ ಪ್ರಯಾಣಕ್ಕೆ ಅಂದರೆ ಬಸ್ಸಲ್ಲಿ ಹೋದರೆ ಆಗುತ್ತೆ, ಆದರೆ ಇಲ್ಲ ಕಾರಲ್ಲೇ ಹೋಗಬೇಕು ಅನ್ನುವಂಥ ಈ ರೀತಿ ಅಂದರೆ ಪ್ರತಿ ವಿಷಯವನ್ನು ಸ್ವಲ್ಪ ಅದ್ಧೂರಿಯಾಗಿ ದುಬಾರಿಯಾಗಿ ಯೋಚನೆ ಮಾಡಿ ಆ ಯೋಚನೆಗಳ ಮೇಲೆ ಅಧಿಕವಾಗಿರುವಂತಹ ಖರ್ಚುಗಳು ಮಾಡುವಂತಹ ಸಂದರ್ಭಗಳು ಮೀನರಾಶಿಯವರಿಗೆ ಗೋಚಾರವಾಗ್ತಾ ಇದೆ. ಆದ್ದರಿಂದ ಮುಖ್ಯವಾಗಿ ಈ ಮೀನರಾಶಿಯವರು ತನಗೋಸ್ಕರ ಏನಾದರೂ ಮಾಡ್ಕೊಳ್ತಾರಾ, ತನ್ನ ಕುಟುಂಬಕ್ಕೋಸ್ಕರ ಏನಾದರೂ ಅನಿವಾರ್ಯಕ್ಕೋಸ್ಕರ ಮಾಡ್ಕೊಳ್ತಾರಾ ಇಲ್ವೇ? ಏನು ಮಾಡ್ತಾ ಇರ್ತಾರೆ ಈ ಮೀನರಾಶಿಯವರು? ತನ್ನಲ್ಲಿರುವಂತಹ ಒಂದು ಸ್ಥಾನವನ್ನು ತೋರಿಸ್ಕೊಳ್ಳೋದಕ್ಕೆ, ತನ್ನ ಹೆಸರನ್ನು ಹೇಳ್ಕೊಳ್ಳೋದಕ್ಕೆ, ಅಥವಾ ಒಂದು ಪ್ರೆಸ್ಟೇಜ್, ಒಂದು ಗೌರವ, ಮರ್ಯಾದೆಯ ಪ್ರಶ್ನೆ ಅನ್ನುವ ರೀತಿಯಲ್ಲಿ ವರ್ತಿಸುತ್ತಾ ತನ್ನ ಸ್ಥಾಯಿಗೆ ಮೀರಿ ಖರ್ಚುಗಳು ಮಾಡುವಂತಹ ಸಂದರ್ಭಗಳು ಮಾಡ್ತಾ ಇರ್ತಾರೆ. ಇವತ್ತು ಸ್ಪಾನ್ಸರ್ ನಂದೇ, ಬನ್ನಿ ಪಾರ್ಟಿಗೆ ಹೋಗೋಣ ಅಂತ ಸಹೋದ್ಯೋಗಿಗಳನ್ನು, ಪಾರ್ಟಿ ನಾನು ಕೊಡಿಸ್ತೀನಿ ಬಂತ ಅಂತ ಈ ಫ್ರೆಂಡ್ಸನ್ನು ಕರ್ಕೊಂಡೋಗಿ ತುಂಬ ಪಾರ್ಟಿ ಫುಲ್ ಮಸ್ತ್ ಮಜಾ. ನೋಡಿರೋರ್ಗೆ ಏನನ್ಸುತ್ತೆ, ಇವ್ರಿಗೇನಾದರೂ ಲಾಟ್ರಿ ಹೊಡೆದಿದೆಯೇನೋಪ್ಪ ಎಲ್ಲ, ಅಥವಾ ಎಲ್ಲಾದರೂ ಅಂದರೆ ಅಪ್ರಯತ್ನವಾಗಿ ಏನಾದರೂ ಧನಲಾಭ, ಧನಯೋಗ ಏನಾದರೂ ಸಿದ್ಧಿಯಾಗುತ್ತಾ ಅಂತ ಆಶ್ಚರ್ಯ ಬೀಳ್ತಾ ಇರ್ತಾರೆ. ಆದರೆ ಇವರು ಈ ಖರ್ಚುಗಳಿಗೋಸ್ಕರನೂ ತಮ್ಮ ಕ್ರೆಡಿಟ್ ಕಾರ್ಡ್ ಅಂದರೆ ಆ ರೀತಿ ಉದಾರ ಭಾವ ಮತ್ತು ಅನಾವಶ್ಯಕವಾಗಿರುವಂತಹ ವಿಷಯಗಳ ಮೇಲೆ, ತನ್ನ ಸ್ಥಾಯಿಯನ್ನು ತೋರಿಸ್ಕೊಳ್ಳೋದಕ್ಕೆ ಮಾಡುವಂತಹ ವಿಷಯಗಳ ಮೇಲೆ ಈ ರಾಹು ವ್ಯಯಭಾವದಲ್ಲಿದ್ದು ಖರ್ಚುಗಳನ್ನು ಮಾಡಿಸ್ತಾ ಇರ್ತಾರೆ. ಖರ್ಚುಗಳ ಸ್ಥಾನವು ತುಂಬ ಬಲವಾಗಿರುತ್ತೆ. ಆದ್ದರಿಂದ ಈ ವಿಷಯಗಳಿಗೆ ತುಂಬ ಅಂದರೆ ಯಾವುದು ಅನಾವಶ್ಯಕ, ಯಾವುದು ಅವಶ್ಯಕ ಅನ್ನುವಂತಹ ವಿಷಯಗಳನ್ನು ನಿಟ್ಟಿನಲ್ಲಿಟ್ಟುಕೊಂಡು ಖರ್ಚುಗಳು ಮಾಡುವುದು ಉತ್ತಮವಾಗಿರುತ್ತೆ. ಇನ್ನು ಕೆಲವೊಂದು ಸಂದರ್ಭಗಳಲ್ಲಿ ಮೀನರಾಶಿಯವರು ಈ ಅಂದರೆ ಯಾವುದೇ ಶ್ರಮವಿಲ್ಲದೆ, ಕಷ್ಟಪಡದೆ ಯಾವುದೇ ರೀತಿಯಲ್ಲಿ ದುಡ್ಡು ಮಾಡಬೇಕು, ಹಣ ಡಬಲ್ ಮಾಡಬೇಕು, ಟ್ರಿಪಲ್ ಮಾಡಬೇಕು ಅಂತ ಈ ರಾಹು ವ್ಯಯದಲ್ಲಿರುವಂತಹ ಕಾರಣದಿಂದ ಕೆಲವೊಂದು ಅವಿವೇಕ ನಿರ್ಣಯಗಳು ಅಥವಾ ಅತ್ಯಾಶೆಯಿಂದ ತಗೊಳ್ಳುವಂತಹ ನಿರ್ಧಾರಗಳು ಇವರನ್ನು ಸಂಕಷ್ಟಕ್ಕೆ ಸಿಲುಕಿಸಬಹುದು. ಅದು ಯಾವ ರೀತಿ? ಆನ್ಲೈನ್ ಬೆಟ್ಟಿಂಗ್ ಅಂತಾರೆ, ಗೇಮ್ಗಳಂತಾರೆ, ಅಥವಾ ಏನೋ ಟ್ರೇಡಿಂಗ್ ಅಂತಾರೆ, ಯಾವುದೋ ಒಂದು ಮುಖಾಂತರ ಇವರು ಏನು ಮಾಡ್ತಾ ಇರ್ತಾರೆ, ಈ ಇರುವಂತಹ ಹಣವನ್ನು ಇನ್ವೆಸ್ಟ್ ಮಾಡಿ ಡಬಲ್ ಬರುತ್ತೆ, ಟ್ರಿಪಲ್ ಬರುತ್ತೆ ಅನ್ನುವಂತಹ ಒಂದು ಯೋಚನೆಯಿಂದ ಆಕರ್ಷಿತರಾಗಿ ಈ ಹಣ ನಷ್ಟವಾಗುವಂತಹ ಸಾಧ್ಯತೆಯು ಈ ರಾಹು ವ್ಯಯಭಾವದಲ್ಲಿರುವಂತಹ ಕಾರಣದಿಂದ ಇರುತ್ತೆ. ಆದ್ದರಿಂದ ಈಗ ನಿಮಗೆ ಜನ್ಮದಲ್ಲಿ ಶನಿ ಇದ್ದಾರೆ, ಯಾವುದೂ ನೀವು ಕಷ್ಟಪಡದೆ ಹಣ ಅನಾವಶ್ಯಕ ಆಕಸ್ಮಿಕವಾಗಿ ಅಪ್ರಯತ್ನವಾಗಿ ಅದೃಷ್ಟದಿಂದ ಯಾವುದೂ ಸಿಗಲ್ಲ. ಯಾಕಂದರೆ ಈ ಜನ್ಮದಲ್ಲಿ ಲಗ್ನದಲ್ಲಿ ಶನಿ ಕಾರಕ ಇರೋದರಿಂದ ಶನಿ ಕರ್ಮಕಾರಕ. ನೀವು ಎಷ್ಟು ಕಷ್ಟಪಡ್ತೀರೋ, ನೀವು ಯಾವ ರೀತಿ ಕಷ್ಟಪಟ್ಟಿರ್ತೀರೋ ಅದಕ್ಕೆ ತಕ್ಕ ಪ್ರಯತ್ನಗಳನ್ನು, ಆ ಪ್ರಯತ್ನಗಳ ಮುಖಾಂತರ ಫಲಗಳನ್ನು ನೀಡ್ತಾ ಇರ್ತಾರೆ. ಆದ್ದರಿಂದ ಈ ರೀತಿ ಅನೈತಿಕ, ಕಾನೂನಿಗೆ ವಿರುದ್ಧವಾಗಿ ಅಥವಾ ನಿಮ್ಮ ಆದಾಯಕ್ಕೆ ಸ್ಥಾಮತೆಗೆ ಮೀರಿ ಈ ರೀತಿ ಖರ್ಚುಗಳನ್ನು ನೀವು ಮಾಡಿಕೊಂಡರೆ ಮುಂದಿನ ದಿನಗಳಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ನೀವು ಎದುರಿಸಬೇಕಾಗಿ ಬರುತ್ತೆ. ಆದ್ದರಿಂದ ಈ ವಿಷಯಗಳಲ್ಲಿ ಇರಬೇಕಾಗುತ್ತೆ. ಮುಖ್ಯವಾಗಿ ಯಾವುದೋ ಹಣಕಾಸು ಬರ್ತಾ ಇದೆ, ಯಾವುದೋ ಡಬಲ್ ಅಮೌಂಟ್ ಬರ್ತಾ ಇದೆ ಅಂತಹ ಪ್ರಲೋಭಗಳು ಬೇಡ, ಆಡಂಬರಕ್ಕೆ ಬೇಡ, ಆಡಂಬರ ಜೀವನ ಬೇಡ. ಎಷ್ಟು ಸಾಧ್ಯವಾಗಿತ್ತೋ ಅಷ್ಟು ಸಿಂಪಲ್ಲಾಗಿ ನಿಮ್ಮ ಲೈಫ್ ಸ್ಟೈಲ್ನ ಮಾಡಿಫಿಕೇಷನ್ ಮಾಡಿಕೊಂಡು ಎಷ್ಟು ಸಾಧ್ಯವಾಗುತ್ತೋ ಬರುವಂತಹ ಆದಾಯದಲ್ಲಿ ಉಳಿತಾಯ ಮತ್ತು ಉಳಿತಾಯ ಮಾಡಿಕೊಳ್ಳೋದು, ಹೂಡಿಕೆ ಮಾಡಿಕೊಳ್ಳೋದು ಉತ್ತಮವಾಗಿರುತ್ತೆ. ಇನ್ನು ಕೆಲವೊಂದು ಸಂದರ್ಭಗಳಲ್ಲಿ ಈ ಮೀನರಾಶಿಯವರಿಗೆ ಹೊಸ ಪರಿಚಯಗಳು, ಮುಖ್ಯವಾಗಿ ಈ ಸಂದರ್ಭದಲ್ಲಿ ಹೊಸ ಪರಿಚಯಗಳು, ಅದರಲ್ಲಿಯೂ ಮುಖ್ಯವಾಗಿ ಸ್ತ್ರೀಯರು, ಈ ಪರಿಚಯಗಳು, ಸ್ನೇಹ ಸಂಬಂಧ ಅಂತ ಫೋನುಗಳಲ್ಲಿ ಮಾತಾಡೋದು, ವಿಡಿಯೋ ಕಾಲ್ ಮಾತಾಡೋದು, ಓಕೆ, ನಿಮ್ಮ ಫ್ರೆಂಡ್ಸು ಅಥವಾ ಯಾರಾದರೂ ಗೊತ್ತಿರೋರು ಓಕೆ, ಬಟ್ ಹೊಸದಾಗಿ ಪರಿಚಯವಾಗಿ ಅವರ ಫೋನ್ ನಂಬರು ಕೊಡ್ತಾ ಇದ್ದಾರೆ, ವಿಡಿಯೋ ಕಾಲ್ ಮಾಡ್ತಾ ಇದ್ದಾರೆ ಅಂದರೆ ಹುಷಾರಾಗಿರಬೇಕು ಈಗ. ಯಾಕೆಂದರೆ ಕೆಲವೊಂದು ಸೈಬರ್ ಕ್ರೈಮ್ ಆಗಿರ್ಬೋದು, ಡಿಜಿಟಲ್ ಅರೆಸ್ಟ್ ಆಗಿರ್ಬೋದು, ಕೆಲವೊಂದು ಈಗ ನಡೀತಾ ಇರುವಂತಹ ಕೆಲವೊಂದು ಬ್ಲ್ಯಾಕ್ ಮೇಲ್ ವಿಷಯಗಳಾಗಿರ್ಬೋದು, ಹನಿ ಟ್ರ್ಯಾಪಿಂಗ್ ಅಂತ ಏನೋ ಬರ್ತಾ ಇದೆ ಈ ನಡುವೆ. ಆದ್ದರಿಂದ ಈ ರೀತಿ ವಿಷಯಗಳಿಗೆ ಕಾರಣಕರ್ತರಾಗಿ ಬರೋದು, ಈ ವಿಷಯಗಳಿಗೂ ಸ್ವಲ್ಪ ಆಕರ್ಷಿತರಾಗಿ ಯಾವುದೋ ಅನ್ನೋನ್ ನಂಬರ್ ಬಂದಿದೆ ಅಂತ ನೀವು ರಿಟರ್ನ್ ಮಾಡಿ ಪರಿಚಯ ಬೆಳೆಸ್ಕೊಂಡು ಆದ್ದರಿಂದ ಮತ್ತಷ್ಟು ಸಮಸ್ಯೆಗಳನ್ನು ತಗೊಳ್ಳೋದು ಬೇಡ. ಇರುವಂತಹ ಜವಾಬ್ದಾರಿಗಳೇ ತುಂಬ ಇದೆ, ಯೋಚನೆ ಮಾಡಬೇಕಾಗಿರುವಂತಹ ವಿಷಯಗಳು ತುಂಬ ಇದೆ, ನಿಭಾಯಿಸಬೇಕಾಗಿರುವಂತಹ ಖರ್ಚುಗಳು ಜಾಸ್ತಿ ಇದೆ. ಇಂತಹ ಸಂದರ್ಭದಲ್ಲಿ ನೀವು ಸ್ವಲ್ಪ ಶಿಸ್ತಿನ ಮನೋಭಾವದಿಂದ, ಶಿಸ್ತಿನ ಜೀವನದಿಂದ ಒಂದು ಪ್ಲಾನಿಂಗ್ ಪ್ರಕಾರ ನಿಮ್ಮ ಜೀವನವನ್ನು ಮುಂದಕ್ಕೆ ತಗೊಳ್ಳೋದು ಹುಷಾರಾಗಿರುತ್ತೆ. ನೀವು ಮಾಡುವಂತಹ ಪ್ರತಿ ಕೆಲಸವನ್ನು ಗಮನಿಸ್ತಾ ಇರ್ತಾರೆ. ನೀವು ಕೆಲಸ ಮಾಡುವಂತಹ ಪ್ರದೇಶದಲ್ಲಿಯೂ ಸಹ ನೀವು ಮಾಡ್ತಾ ಇರುವಂತಹ ಪ್ರತಿ ಯಾರೂ ನೋಡ್ತಾ ಇಲ್ಲ, ಯಾವುದೇ ರೀತಿ ಎಸ್ಕೇಪಿಸಮ್ ಅನ್ನೋದು ಅಥವಾ ಬೇಜವಾಬ್ದಾರಿತನದಿಂದ ಇರೋದು, ಈ ರೀತಿ ವಿಷಯಗಳಿಗೂ ನೀವು ಮಾಡುವಂತಹ ಒಂದು ಸಣ್ಣ ತಪ್ಪಾದ್ರೂ ಸರಿ ಅದು ದೊಡ್ಡ ರೀತಿಯಲ್ಲಿ ಪರಿಣಾಮವನ್ನು ಬೀರಿಸುವಂತಹ ಅವಕಾಶಗಳಿರುತ್ತೆ. ಆದ್ದರಿಂದ ನಿಮ್ಮ ವರ್ತನೆಯಲ್ಲಾಗಿರ್ಬೋದು, ನಿಮ್ಮ ಈ ನಡತೆಯಲ್ಲಾಗಿರ್ಬೋದು, ಯಾವುದೇ ರೀತಿ ವಿಭಿನ್ನವಾಗಿರುವಂತಹ ಒಂದು ಅಂದರೆ ಬೇರೆಯವರ ಕಣ್ಣಿಗೆ ನೀವು ಏನಾದರೂ ಒಂದು ಕೆಟ್ಟ ರೀತಿಯಲ್ಲಿ ಅಥವಾ ಕೆಟ್ಟ ವಿಷಯಗಳಲ್ಲಿ ಕಾಣಿಸಿಕೊಂಡರೆ ಆದ್ದರಿಂದ ಕೆಲವೊಂದು ಸಮಸ್ಯೆಗಳುಂಟಾಗಬಹುದು. ಈ ವಿಷಯದಲ್ಲಿ ನೀವು ಹುಷಾರಾಗಿರಬೇಕಾಗುತ್ತೆ ಅಂತ ಹೇಳ್ತಾ, ಮುಖ್ಯವಾಗಿ ಒಂದು ಡಿಸಿಪ್ಲೈನ್ಡ್ ಲೈಫ್ ಸ್ಟೈಲ್ನ ಕಷ್ಟಪಟ್ಟು ದುಡಿಯುವಂತಹ ಒಂದು ಸಾಮರ್ಥ್ಯವನ್ನು ಮತ್ತು ನಿಮ್ಮ ಎಲ್ಲ ವಿಷಯಗಳು, ಎಲ್ಲ ಕೆಲಸಗಳು ಯಾವುದೇ ಆತಂಕವಿಲ್ಲದೆ ಸಕಾಲದಲ್ಲಿ ಪೂರ್ತಿಯಾಗಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.